ನಮಸ್ಕಾರ ಮೊದಲನೇಗಾಗಿ ಈ ವೇದಿಕೆ ಥ್ಯಾಂಕ್ ಪ್ರತಿಯೊಬ್ಬರು ಸೋ ಮಚ್ ಐ ವೆರಿ ಆನರ್ಡ್ ಟು ಬಿ ಹಿಯರ್ ಯು ಮೈಸೂರು ಜನತೆಗೆ ನಮಸ್ಕಾರಗಳು ಹೋದ ವರ್ಷ ಇಲ್ಲಿ ಸಪ್ತಸಾಗರ ರಾಜ್ಯ ತಂಡದ ಜೊತೆಗೆ ಬಂದೆ ಈ ವರ್ಷ ಬಗೀರ ತಂಡದ ಜೊತೆ ಬರ್ತಾ ಇದ್ದೀನಿ ತುಂಬಾ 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 ಖುಷಿ ಆಗತ್ತೆ ಅಹ್ ನೀವೆಲ್ಲಾರು ನಮ್ಮ ಸಿನಿಮಾಗಳಿಗೆ ತುಂಬಾ ತುಂಬಾ ಪ್ರೀತಿ ತೋರಿಸಿದೀರಾ ಸೊ ಅದಕ್ಕೆ ನಾನು ಸದಾಚಿರರುಣಿ ಐ ಥಿಂಕ್ ಆಗಲೇ ಶ್ರೀಮುರಳಿ ಸರ್ ನಮ್ಮ ಸಿನಿಮಾ ಬಗ್ಗೆ ನಿಮಗೆ ಹೇಳಿರ್ತಾರೆ ಬಗೀರ ಅಂತ ನಮ್ಮ ಸಿನಿಮಾ ಅಕ್ಟೋಬರ್ ಮೂವತ್ತೊಂದನೇ ತಾರೀಕಿಗೆ ಇದೆ ನೀವೆಲ್ಲರೂ ನಮ್ಮ ಕನ್ನಡ ಸಿನಿಮಾಸ್ಗೆ ತುಂಬ ಪ್ರೋತ್ಸಾಹ ಪ್ರೀತಿ ತೋರಿಸಿದ್ದೀರಾ ಹಾಗೆ ತೋರಿಸ್ತಾ ಇರಿ ಸದ್ಯದಲ್ಲೇ ನಮ್ಮ ಟ್ರೇಲರ್ ಇದೆ ಟೀಸರ್ ಆಗಲೇ ಬಿಡುಗಡೆ ಆಗಿದೆ ಯೂಟ್ಯೂಬಲ್ಲಿ ಸೊ ದಯವಿಟ್ಟು ಅದನ್ನು ನೋಡಿ ಹೀಗೆ ಪ್ರೋತ್ಸಾಹ ಮತ್ತು ಪ್ರೀತಿ ತೋರಿಸ್ತಾ ಇರಿ ಆ್ಯಂಡ್

ఆల్ సో మచ్ ధన్యవాదాలు శుభవార్ అంత హారీ